ಅಧ್ಯಕ್ಷರೇ, ಅವ್ರು ಹೇಳಿದ್ದು ಇರೇ ನಿಮಿಷ, ನೀವು ತಪ್ಪು, ನಿಮ್ ಪ್ರಶ್ನೆ ತಪ್ಪು.
ನೀವೇನಾರ ಸರ್ ಪ್ಲೀಸ್ ನಂದಾಗೋಗ್ಲಿ, ನಾನು ನೀವೆಲ್ಲ ಸಿನಿಮಾ ನೋಡೋದು ಬಿಟ್ರೆ
ಅಲ್ಲ, ಈ ಸಿನಿಮಾ ಅಂತ ಹೇಳಿದವರು
ಆ
ಅವ್ರು ಹೇಳಿದ್ದು ಏನ್ ಸ್ಪೆಷಲ್ ಇದೆ ನೋಡಕ್ಕೆ ಅಂತ
ಈ ಸಿನಿಮಾ ಯಾಕೆ ನೋಡ್ಬೇಕು ಅಂತ ಅಂದ್ರೆ
ಸರ್ ನಾನು ಎಲ್ಲ ಸಿನಿಮಾ ನೋಡಿ ಅಂತ ಇದ್ದೀನಿ.
ಕೇಳಿದ್ದು.
ಆಮೇಲೆ ಸರ್ ಇನ್ನೊಂದು ಪಾಪ್ಯುಲರ್ ಆಗಿಬಿಟ್ಟಿದ್ದಾರೆ ಆರ್ಟಿಸ್ಟ್ಗಳು, ಪಾಪ್ಯುಲರ್ ಆಗಿದ್ದಾರೆ.
ಅಲಿಗೇಷನ್ ಆಗ್ತಾ ಇದೆ.
ಅದೆಲ್ಲ ನೀವು ನೋಡಿರೋದ್ರಿಂದ ಅವ್ರು ಪಾಪ್ಯುಲರ್ಗಳಾಗಿರೋದು. ಅವ್ರು ಇವತ್ತು ಹೀರೋಯಿಸಮ್ ತೋರಿಸ್ತಾ ಇದ್ದಾರಲ್ಲ, ಅವರೆಲ್ಲ ಯಾರಿಂದ ಹೋಗಿರೋದು? ಒಬ್ಬ ಬ್ಯಾನರ್ ಕಟ್ ಬ್ಯಾನರು ಕಟೌಟ್ ಹಾಕಿ ಬಂದು ಟಿಕೆಟ್ ತಗೋತಾನಲ್ಲ, ಅವನಿಂದ ಹೀರೋಯಿಸಮ್ ತೋರಿಸ್ತಾ ಇರೋದು. ಇವತ್ತು ಪ್ಯಾನ್ ಇಂಡಿಯಾ ಅಂತ ಮಾಡ್ಕೊಂಡ್ಬಿಟ್ಟು ಏಳು ವರ್ಷಕ್ಕೆ ಎಂಟು ವರ್ಷಕ್ಕಾದರೆ ಸಿನಿಮಾ ಇಂಡಸ್ಟ್ರಿಲಿ ಇಲ್ಲಲ್ಲ ಸರ್. ನಾವು ಸಿನಿಮಾ ಒಂದು ಮಾಡಿದಾಗ ಬಂಡವಾಳ ಎಲ್ಲಿ ಹೂಡ್ತಾ ಇದ್ರೋ ಅಲ್ಲಿ ರಿಟರ್ನ್ ತಗೋಬೇಕಾದ್ರೆ ನಮ್ಮ ಚಿತ್ರಮಂದಿರಗಳು ಮುಖ್ಯವಾಗಿರುತ್ತೆ. ಚಿತ್ರಮಂದಿರಗಳೇ ಮುಚ್ಕೊಂಡು ಹೋಗ್ತಾ ಇದ್ರೆ ನೀವು ಸಿನಿಮಾಗಳು ಮಾಡಿಕೊಂಡು ಏನು ಬಾಕ್ಸಲ್ಲಿ ಇಟ್ಕೊಳ್ತೀರಾ? ಎಲ್ಲಿ ಇಟ್ಕೊಳ್ತೀರಿ ಸರ್? ಓ ಟಿ ಟಿಯಲ್ಲಿ ನಿಮ್ಗೆ ದುಡ್ಡು ಹಣ ಕಳ್ಸಲ್ಲ. ಯಾರು ಓ ಟಿ ಟಿಯಲ್ಲಿ ನೋಡ್ಬಿಟ್ಟು ನಿಮ್ಮನ್ನ ಹೀರೋಯಿಸಮ್ ತೋರಿಸಲ್ಲ. ಯಾವತ್ತು ಒಬ್ಬ ಬ್ಯಾನರ್ ಕಟ್ಟಿ ಕಟೌಟ್ ಕಟ್ತಾನೆ, ಅವ್ನು ನಿಜವಾದ ಫ್ಯಾನ್ ನಿಮಗೆ. ಅವರಿಂದ ನೀವು ನಿಂತ್ಕೊಂಡಿದ್ದೀರಿ, ಅವರಿಂದ ನೀವು ಹೀರೋಗಳಾಗಿದ್ದೀರಿ. ಇವತ್ತು ಏಳು ವರ್ಷಕ್ಕೆ ಎಂಟು ವರ್ಷಕ್ಕೊಂದು ಸಿನಿಮಾ ಮಾಡ್ತಾ ಇದ್ದೀರಾ. ಎಷ್ಟು ಸರಿ ಸರ್? ನಮ್ಮ ಹೊಸಬರು ಬೆಳೀಲಿ ಸರ್, ಅವ್ರನ್ನೆಲ್ಲ ಬೆಳೆಸಬೇಕಾದ್ರೆ ನೀವೆಲ್ಲ ಸಿನಿಮಾಗಳು ನೋಡಬೇಕು. ಕನ್ನಡನೇ ಯಾಕೆ ನೋಡಬೇಕು ಸರ್?
ನೋಡಲ್ಲಪ್ಪ ಸಿನಿಮಾ, ನೀವ್ ಯಾರು ನೋಡಲ್ಲ ಇಂಡಸ್ಟ್ರಿಯಿಂದ.
ವಾಸು ಸರ್, ಅಲ್ಲಲ್ಲ ನಿಮ್ದು ಕೇಳ್ತೀನಿ ಸರ್, ಪ್ಲೀಸ್ ನಂದು ಹೇಳ್ಬಿಡಿ. ನಮಗೆ ನಮ್ಮ ನಮ್ಮ ಅಧ್ಯಕ್ಷ ಹೇಳ್ದಾಗ ಫ್ಲೋ ಕಟ್ಟಾಗತ್ತೆ.
ಅ- ಅಧ್ಯಕ್ಷರೇ
ದಯವಿಟ್ಟು ಕನ್ನಡ ಸಿನಿಮಾಗಳನ್ನ ಚಿತ್ರಮಂದಿರಗಳಲ್ಲೇ ನೋಡಿ.
ಅಧ್ಯಕ್ಷರೇ,
ಪದೇ ಪದೇ ನಮ್ಮನ್ನು ಕೇಳ್ಕೊಳ್ತಾ ಇದ್ದೀನಿ
ನಾವು ಮಾತಾಡ್ಲಿಲ್ಲ.
ಅಧ್ಯಕ್ಷರೇ, ನೀವು ಇರಮ್ಮ ಇರಮ್ಮ.
ಅಧ್ಯಕ್ಷರೇ ಇವ್ರು ಹೇಳಿದ್ದು ಈ ಸಿನಿಮಾ ಯಾಕೆ ನೋಡ್ಬೇಕು ಅಂತ.
ಮೇಡಮ್. ಈ ಸಿನಿಮಾ ಬಗ್ಗೆ ನಾನು ಹೇಳಿಲ್ಲ.
ಆಯ್ತು ಆಯ್ತು ಬಿಡಿ
ಯಾವುದೇ ವಿಶೇಷ ಇರಲಿ, ಯಾವುದೇ ವಿಷಯ ಇರಲಿ, ಇಲ್ಲದೆ ಹೋಗ್ಲಿ, ಒಂದಿನ ಬಂದು ನೋಡಿ ಸರ್.
ಅಲ್ಲ, ಇವರು ವಾಸೂರ್ ಸಬ್ಜೆಕ್ಟ್ ಅಲ್ಲ ಇದು.
ಅಧ್ಯಕ್ಷರೇ.
ಮನುಷ್ಯನಿಗೂ ಊಟ, ನೀರು, ಗಾಳಿ ಎಷ್ಟು ಮುಖ್ಯನೋ ಎಂಟರ್ಟೈನ್ಮೆಂಟು ಅಷ್ಟೇ ಮುಖ್ಯ ಸರ್.
ಸಿನಿಮಾ ಅಷ್ಟೇ ಮುಖ್ಯ.
ನಾವು ಉಲ್ಲಾಸವಾಗಿದ್ದರೆ ಅಟ್ಲೀಸ್ಟ್ ಈ ಮೈಂಡಲ್ಲಿ ಇರ್ತದಲ್ಲ, ಅವ್ನಿಗೆ ಹಂಗೆ ಮಾಡಬೇಕು, ಹಿಂಗೆ ಮಾಡಬೇಕು, ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು, ಅವ್ನು ತುಳಿಬೇಕು, ಇವೆಲ್ಲ ಹೋಗ್ತದೆ. ಎಷ್ಟು ಅವರು ತ್ರೀ ಅವರ್ಸ್ ಸಿನಿಮಾ ನೋಡಿದಷ್ಟು ಟೈಮು ನಿಮಗೆ ಯಾವುದೇ ಗಮನ ಸೆಳೆಯಲ್ಲ. ಅದ್ರ ಮೇಲೇನೆ ಇರ್ತೀವಿ, ಆರೋಗ್ಯಕರವಾಗಿರ್ತೀವಿ. ನೀವು ಎಂಟರ್ಟೈನ್ಮೆಂಟ್ಗೆ ಪ್ರೋತ್ಸಾಹ ಕೊಡಿ, ಕನ್ನಡ ಸಿನಿಮಾಗಳಿಗೆ ಪ್ರೋತ್ಸಾಹ ಕೊಡಿ. ಇನ್ನೂ ಒಂದಷ್ಟು ಜನ ಸಿನಿಮಾ ಮಂತ್ರಿಗಳು ಇರಲಿ. ಈಗಾಗಲೇ ಎರಡು ಸಾವಿರದಿಂದ ನಾನ್ನೂರು ಥಿಯೇಟ್ರಿಗೆ ಬಂದಿದೆ ಸರ್. ಎಲ್ಲ ನೀವೆಲ್ಲ ನಿಮ್ಮ ನಿಮ್ಮ ಮುಖಾಂತರ ನಾನು ಬೇಡ್ಕೊಳ್ತಾ ಇದ್ದೀನಿ, ಕನ್ನಡದ ಜನತೆ ಕನ್ನಡ ಸಿನಿಮಾಗಳನ್ನ ಥಿಯೇಟರ್ಗಳಲ್ಲೇ ನೋಡಿ. ಪದೇ ಪದೇ ಕೇಳ್ತಾ ಇದ್ದೀನಿ.
ಆಯ್ತು ಅಧ್ಯಕ್ಷರೇ, ಎಷ್ಟು ಪಿಕ್ಚರ್ ನೋಡ್ರಿ? ಎಷ್ಟು ಪಿಕ್ಚರ್ ನೋಡಿದೀರ ನೀವು ನಿಮ್ ಥಿಯೇಟರ್?
ಯಾವುದು ಸರ್? ಖಂಡಿತ ನೋಡ್ತೀನಿ ಸರ್, ಎಲ್ಲ ಬಹುತೇಕ ಪಿಕ್ಚರ್ಗಳು ನೋಡ್ತೀನಿ ಸರ್.
ಯಾವ್ದು ನೋಡಿದ್ರಿ ಹೇಳಿ.
ಸಮಯ ಸರ್, ಸರ್ ಏನ್ ಹೇಳ್ತೀರಾ ಈಗ? ಸಿನಿಮಾ ನೋಡಿ ಯಾಕೆ ನೋಡ್ಬೇಕಂತೀರಿ ಸರ್? ಸು ಫ್ರಮ್ ಸೋ ಸರ್, ಸಿನಿಮಾ ಹೋಗ್ತಾ ಇದೆ ಅಂದ್ರೆ ಯಾವ ರೀತಿ ಹೋಗ್ತಾ ಇದೆ? ಯಾವುದೇ ಸರ್, ಯಾವುದೇ ಟಾಪ್ ಹೀರೋ ಇಲ್ಲ, ಟಾಪ್ ಡೈರೆಕ್ಟರ್ಗಳಿಲ್ಲ, ಟಾಪ್ ಲೊಕೇಶನ್ ಇಲ್ಲ, ಟಾಪ್ ಕಾಸ್ಟ್ಯೂಮ್ ಇಲ್ಲ ಸರ್.
ಗುರುಗಳೇ, ಹೌದು.
ಏನ್ ಸರ್ ಸಿನಿಮಾ ಹೋಗ್ತಾ ಇದೆ ಸರ್? ಹಿಸ್ಟ್ರಿನ ಕ್ರಿಯೇಟ್ ಮಾಡಿದೆ.
ಏಯ್ ಸರ್, ಅವ್ರು ಮಾತಾಡ್ಬಿಡ್ತಾರಂತೆ ಆಮೇಲೆ.